Hi friends, welcome back to my YouTube channel Lachchi Kannada ವ್ಲಾಗಿಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾವೆಂತೂ ತುಂಬಾ ಚೆನ್ನಾಗಿದ್ದೀವಿ. ಪ್ಲೀಸ್ ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಬನ್ನಿ, ಇವಾಗೆಲ್ಲ ಹೋಗ್ತಾ ಇದ್ದೀವಿ, ನೋಡೋಣ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ.
ಹಾಯ್ ಗೈಸ್, ಇವಾಗ ನಾವು ಎಲ್ಲಿ ಹೋಗ್ತಿದ್ದೀವಿ ಅಂತ ಬಾಯಲ್ಲಿ ಹೇಳಲ್ಲ, ಹೋಗ್ಬಿಟ್ಟು ತೋರಿಸ್ತೀನಿ.
ಕಾಲಲ್ಲಿ ಹೋಗಿ ತೋರಿಸ್ತೀವಿ.
ಗೈಸ್ ನೋಡಿ ಗೈಸ್, ನಮ್ಮ ಅಮ್ಮಂಗೆ ವೀಡಿಯೋ ಮಾಡೋಕ್ಕೆ ಬರಲ್ಲ ನೆಟ್ಟಿಗೆ, ನಾನು ಕಾಣಿಸ್ತಾನೆ ಇಲ್ಲ. ನನ್ನ ತಂಗಿ ಫ್ರೆಂಡು, ಈ ವಯಸ್ಸಿಗೆ ಜಾಸ್ತಿ ಫ್ರೆಂಡ್ಗಳು ಅವ್ರಿಗೆ.
ಇಲ್ಲೊಬ್ಬ ನೋಡಿ, ಬಾಡಿಯಾ ಅಂತ ಹೆಸರು. ಇಲ್ಲೋಡ ಬಾಡಿಯಾ. ಏಯ್ ಹೆಸರು
ಅಲ್ಲಿ ಡೆಕಡ್ಲ ನೋಡಿ ಹಂಗಾಯ್ಕೋತಾರಂತ.
ಮಾತಾಡು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಾನಂತೂ ಸೂಪರ್ ಆಗಿದ್ದೀನಿ.
ನುಲಿ ಬೇಡ.
ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತು ನಮ್ಮ ಆಂಟಿ ಡೆಕಾತ್ಲಾನ್.
ಇವಾಗ ಫ್ರೆಂಡ್ಸ್, ನಾವು ಇಲ್ಲಿ ಒಂದು ನಮ್ಮ ಮನೆ ಹತ್ರ ಡೆಕಾತ್ ಲೈನ್ ಅಂತ ಇದೆ, ಅಲ್ಲಿಗೆ ಹೋಗೋಣ ಅಂತ ಮಕ್ಕಳು ತುಂಬ ಹಠ ಮಾಡ್ತಾಯಿದ್ರು ಸಂಡೇ ಆಗಿರೋದ್ರಿಂದ. ಹಂಗಾಗಿ ನಾವು ಅಲ್ಲಿಗೆ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಅಲ್ಲೆಲ್ಲ ಮಕ್ಕಳಿಗೆ ಇದು ಡೆಕಾತ್ ಲಾನ್ ಶಾಪಿಂಗ್ ಮಾಲ್ ಇದು. ಎಲ್ಲ ಟ್ರಯಲ್ ನೋಡೋಕ್ಕೋಸ್ಕರ ಈ ಥರ ಎಲ್ಲ ಇಟ್ಟಿರ್ತಾರೆ. ಮಕ್ಕಳು ಅದನ್ನೇ ಒಂದು ಇದು ಮಾಡ್ಕೊತಾರೆ. ಹೋಗಿ ಕರ್ಕೊಂಡೋಗಿದ್ದೆ ನಾನೊಂದು ಏನೋ ತೊಗೋಬೇಕಿತ್ತು ಅಂದ್ಕೊಂಡು ಹೋದ್ವಿ. ಅಲ್ಲೆಲ್ಲ ಟ್ರಯಲ್ ಮಾಡಿದ್ವಿ. ಸೊ ನೋಡೋಣ ಅಂದ್ಬಿಟ್ಟು ಮಕ್ಕಳಿಗೋಸ್ಕರ ಹಂಗೆ ರೌಂಡ್ ಹಾಕೋಣ ಅಂತ ಹೋಗಿದ್ವಿ. ಇಲ್ಲಿ ಎಲ್ಲ ಒಂದೊಂದು ಐಟಮ್ ಕೂಡ ಒಂದೊಂದು ರೇಟು ತುಂಬಾ ಹೆವಿ ಇತ್ತು. ಸರಿ, ಹಂಗೆ ನೋಡ್ಕೊಂಡು ಬಂದ್ವಿ. ಹ್ಯಾಂಡ್ ಗ್ಲೌಸ್ ಕೂಡ 100 ರುಪೀಸು, 200, 99 ಆ ಥರ ಎಲ್ಲ ಇದ್ವು. ಚೆನ್ನಾಗಿತ್ತು, ಆದರೆ ಪರವಾಗಿಲ್ಲ. ಹಂಗಾಗಿ ಇಲ್ಲಿ ಏನೋ ಕೂಡ ಮಕ್ಕಳದು ಏನೋ ಒಂಥರ ಇಟ್ಟಿದ್ರು ಎಲ್ಲ. ಇದೆಲ್ಲ ಶಾಂಪಲ್ಲು ಔಟ್ಸೈಡ್ ಇಟ್ಟಿದ್ರು. ಏನಾದರೂ ನಮಗೆ ಬೇಕಂದರೆ ಈ ಥರದ್ದು ಕೊಡಿ ಅಂದರೆ ಕೊಡ್ತಾರೆ. ನಾವು ಇಲ್ಲೆಲ್ಲ ಹೋಗಲ್ಲ ಫ್ರೆಂಡ್ಸ್ ಜಾಸ್ತಿ. ಇಲ್ಲಿ ಮನೆಗೆ ಹತ್ತಿರ ಇರೋದಕ್ಕಾಗಿ ಹೋಗಿದ್ವಿ ನಾನು ಮತ್ತು ನಮ್ಮ ಪಕ್ಕದ ಮನೆಯವರು. ಅವಳು ಮಕ್ಕಳನ್ನ ಕರ್ಕೊಂಬಂದಿದ್ಲು, ನಾನು ಕೂಡ ಮಕ್ಕಳನ್ನ ಕರ್ಕೊಂಡು ಹೋಗಿದ್ದೆ. ತುಂಬ ಚೆನ್ನಾಗಿತ್ತು. ಅಂದರೆ ಏನಂದರೆ ನಮಗೆಲ್ಲ ತಗೊಳ್ಳೋಷ್ಟು ಎಲ್ಲ ಇಲ್ಲ. ಏನೇ ಒಂದು ಐಟಮ್ ಅಂದ್ರೂ 1000 ರೂಪಾಯಿ ಮೇಲೇ ಎಲ್ಲ. ಅಲ್ಲಿ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಆಲ್ರೆಡಿ ಒಂದು ಸರಿ ನನ್ನ ಮಗನಿಗೆ ಸೈಕಲ್ ತೊಗೋಬೇಕಂದ್ಬಿಟ್ಟು ಹೋಗಿದ್ವಿ. ಸೈಕಲ್ಲು ಕೂಡ ಅಷ್ಟೇ 10,000 ಮೇಲೇ.
ಮತ್ತು ಇಲ್ಲಿ ಇವಳು ಪಕ್ಕದ ಪಕ್ಕದ ಮನೆಯವಳು, ಇವಳು ಫ್ರೆಂಡು ಕೂಡ ಏನೋ ಅದು ಗೊಂಬೆಗೆ ಟೊಪ್ಪಿ ಎಲ್ಲ ಹಾಕಿ ತೆಗಿತಾ ಇದ್ಲು. ನಾನು ಅದೆಷ್ಟಿರ್ಬೋದು ಅಂತ ನೋಡ್ತಾ ಇದ್ದೆ. ಅದು ಬಂದ್ಬಿಟ್ಟು ಒಂದು ಟೊಪ್ಪಿಗೆನೇ 1,500 ಇದೆ ಫ್ರೆಂಡ್ಸ್ ಇದು. ನಾ ರೇಟ್ ನೋಡ್ಬಿಟ್ಟು ಹಂಗೆ ಇಟ್ಬಿಟ್ಟೆ, ಬೇಡಪ್ಪ ಸಾವಾಸ ಅಂದ್ಬಿಟ್ಟು. ಏನಂದರೆ ನಮಗೆ ಯೂಸ್ ಆಗೋ ಥರದ್ದಾಗಬೇಕು. ಚೆನ್ನಾಗಿತ್ತಂದರೆ ಬ್ರ್ಯಾಂಡೇ ಆಗಲಿ, ಕ್ವಾಲಿಟಿ ಆಗಲಿ, ಅಲ್ಲಿ ಬಟ್ಟೆಗಳಾಗಲಿ, ಪ್ರತಿ ಒಂದು ಐಟಮ್ ಕೂಡ ಎಕ್ಸ್ಟ್ರಾಡಿನರಿ ಚೆನ್ನಾಗಿತ್ತು. ಎಲ್ಲ ಹೈ ಬ್ರ್ಯಾಂಡ್. ಏನಂದರೆ ನಾವು ನೋಡ್ಬೋದಷ್ಟೇ, ತೊಗೊಳಕ್ಕೆಲ್ಲ ಆಗಲ್ಲ ಅನ್ಕೋತೀನಿ ಮೋಸ್ಟ್ಲಿ. ಬಾಲ್ ಕೂಡ ಅಷ್ಟೇ, ಇದು ಒಂದು ಬಾಲ್ ಬಂದ್ಬಿಟ್ಟು 200 ಏನೋ ಇದು, 150, 149, 149. ಎಲ್ಲ ಹೇಳ್ತೀನಲ್ಲ, ಇದೇನಿದ್ರು ಸುಮ್ಮನೆ ನಮಗೆ ನೋಡ್ಕೊಂಡು ಬರ್ಬೋದಷ್ಟೇ. ಆದರೆ ಮಕ್ಕಳಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದರು. ಇಲ್ಲಿ ಸೈಕಲೆಲ್ಲ ಇದ್ವು. ಸೈಕಲ್ ಟ್ರಯಲ್ ಮಾಡೋಕ್ಕೆ ಅಂತಲೇ ಒಂದು ಎರಡು ಮೂರು ಸೈಕಲ್ ಆಚೆ ಇಟ್ಟಿದ್ರು. ನನ್ನ ಮಗ ಒಂದು ಎರಡು ಮೂರು ರೌಂಡ್ ಹಾಕ್ದ ನೋಡಿ, ಹಾಕ್ತಾ ಇದ್ದಾನೆ ಆಲ್ರೆಡಿ ಅವನು. ಮತ್ತು ಎಲ್ಲ ಮಕ್ಳು ಹಿಂಗೆ ಮಾಡ್ತಾರೆ ಅಂದ್ಬಿಟ್ಟು ಅವರು ವೀಲೆಲ್ಲ ಬಿಚ್ಚಿಟ್ಬಿಟ್ಟಿದ್ರು. ಸೈಕಲ್ ನನ್ನ ಮಗನಿಗೆ ಈ ಥರ ಸೈಕಲ್ಸು ಮತ್ತು ಅದೇನದು ಕಾಲಿಗೆ ಚಕ್ರ ಏನದು ಹೇಳಕ್ಕೆ ಬರಲ್ಲ, ಅದು ಸ್ಕೇಟಿಂಗ್ ಏನೋ ಅಂತಾರೆ, ಅದೆಲ್ಲ ಇದ್ವು. ತಗೊಳ್ತೀನಿ, ಸ್ಕೇಟಿಂಗ್ ತಗೊಳ್ತೀನಿ. ಅದರಲ್ಲಿ ಕಾಲಿಗೆ ಶೂಗೆನೇ ಚಕ್ರಗಳಿರ್ತದೆ, ಅದೊಂದು ತಗೊಳ್ಬೇಕು, ತಗೊಳ್ತೀನಿ ನೆಕ್ಸ್ಟ್ ಟೈಮು. ತುಂಬ ಅಂದರೆ ಮಕ್ಳಿಗೊಂದು ಫುಲ್ ಎಂಜಾಯ್ಮೆಂಟ್ ಅಂತಲೇ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಇದೆ ಇದೊಂದು ತಗೊಳ್ತೀನಿ, ಇಬ್ರಿಗೂ ಒಂದೊಂದು ತಗೊಳ್ತೀನಿ. ಇದು ಬಂದ್ಬಿಟ್ಟು 1300, 400 ಇದೆ. ಒಂದೊಂದು ಒಂದೊಂದು ರೇಟು. ಮತ್ತು ನನ್ನ ಮಗಳು ಬೇರೆ ವಾಶ್ರೂಮ್ಗೆ ಹೋಗ್ಬೇಕಂತ, ಅವ್ಳು ಏನನ್ನ ಹೋದ ಕಡೆ ಬಂದ ಕಡೆನೇ ವಾಶ್ರೂಮ್ಗೆ ಹೋಗ್ಬೇಕಾಗ್ಬಿಡುತ್ತೆ ಅವಳಿಗೆ. ಹಾಗಾಗಿ ಕರ್ಕೊಂಡು ಹುಡ್ಕೊಂಡು ಹೋದ್ವಿ. ನಮ್ಗೆ ಕೂಡ ಫಸ್ಟ್ ಟೈಮ್ ಅಂದರೆ ಒಂದೆರಡು ಟೈಮ್ ಹೋಗಿದ್ದೀನಿ ಅಷ್ಟೇ, ಅಷ್ಟೊಂದೆಲ್ಲ ಸುತ್ತಾಡಿಲ್ಲ ಒಳಗಡೆ ಎಲ್ಲ. ಹಾಗೆ ನೋಡಿಕೊಂಡು ಕಳಿಸ್ಬಿಟ್ಟು ಕರ್ಕೊಂಡು ಬಂದೆ. ಮತ್ತು ಮಕ್ಕಳಿಗೆಲ್ಲ ಕೋಚಿಂಗ್ ಇರುತ್ತಂತೆ ಇಲ್ಲಿ. ತುಂಬ ಮಕ್ಕಳು ಬೀಳೋದು ಏಳೋದು ಅಂದರೆ ಚೆನ್ನಾಗಿ ನೋಡೋಕ್ಕೊಂದು ಖುಷಿ ಆಗೋದು. ನಮ್ಮ ಮಕ್ಕಳು ಕೂಡ ಹಿಂಗೆ ಆಡಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ ಅಂತ ನಾನು ಕೂಡ ಇಮ್ಯಾಜ್ ಮಾಡ್ಕೊತಾ ಇದ್ದೆ. ಚೆನ್ನಾಗಿತ್ತು ಮಕ್ಕಳಿಗೆ. ನನ್ನ ಮಗ ನಮ್ಮ ಮಕ್ಕಳಿಗೆಲ್ಲ ಇದು ಆಟ ಆಡೋಕೆ ಬರಲ್ಲ, ಹಾಗೆ ಟ್ರೈ ಮಾಡ್ತಾ ಇರಬೇಕು, ಬರುತ್ತೆ ಮೋಸ್ಟ್ಲಿ. ನನ್ನ ಮಗಳು ಬಾಲ್ ಕೇಳಿದ್ಲು ಪಾಪ, ಇಬ್ಬರು ಕೇಳಿದ್ರು, ನಾನು ಏನೂ ಕೊಡಿಸ್ಲಿಲ್ಲ. ತಿಂಡಿ ಮಾತ್ರ ಕೊಡಿಸ್ಕೊಂಡು ಕರ್ಕೊಂಡು ಬಂದೆ. ನೆಕ್ಸ್ಟ್ ಟೈಮ್ ನೋಡೋಣ ಬಿಡಮ್ಮು, ಪಪ್ಪ ಬರಲಿ, ಅವರು ಕೂಡ ಡ್ಯೂಟಿಗೆ ಹೋಗಿದ್ರು, ಬಂದಮೇಲೆ ತಗೊಂಡ್ರೆ ಆಯಿತು ಅಂದ್ಬಿಟ್ಟು ನಾನು ಏನೋ ಹೇಳ್ಕೊಂಡು ಕರ್ಕೊಂಬಂದ್ಬಿಟ್ಟೆ. ಏನು ಅದೇ ಸೈಕಲ್ ಒಂದು ಕೊಡಿಸ್ತೀನಿ, ಮತ್ತು ಸ್ಕೇಟಿಂಗ್ದು ಒಂದು ಕೊಡಿಸ್ತೀನಿ. ನೋಡೋಣ, ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕಲ್ವಾ. ಡೆಕಾತ್ ಲಾನ್ ಚೆನ್ನಾಗಿತ್ತು. ಮಗ ಅಂತೂ ಸಿಕ್ಕಿದ ಚಾನ್ಸ್ ಎಲ್ಲನೂ ಹಾಕಿ ಟ್ರಯಲ್ ಮಾಡಿ ಅವನ ಆಸೆ ಕಳ್ಕೊಂಬಿಟ್ಟ.
ನನ್ನ ಮಗಳು ಅವಳಿಗೇನು ಕಂಫರ್ಟಬಲ್ ಆಗಿಲ್ಲ. ಅವಳಿಗೇನು ಅಷ್ಟು ನಾವೆಲ್ಲ ಔಟ್ಸೈಡ್ ಕರ್ಕೊಂಡು ಹೋಗಲ್ಲ ಮಕ್ಕಳನ್ನ. ಅವಳೇನೋ ಹತ್ಕೊಂಡು ಹತ್ಕೊಂಡ್ಬಂದ್ಲು, ಎಲ್ಲ ಮಕ್ಕಳು ಬಂದು ಕಿತ್ಕೊತಾರೆ ಪಾಪ ಅವಳ ಕೈಯಿಂದ. ನಮ್ಮ ಪಕ್ಕದ ಮನೆ ಹುಡುಗ ಪಾಪು ಇದು, ಅವ್ನು ಚೆನ್ನಾಗಿ ಸೆಟ್ ಆಗಿದ್ದ, ಅವನ್ನೆಲ್ಲ ಆಟಾಡಿ ರೂಢಿ ಇತ್ತೇನೋ ಮೋಸ್ಟ್ಲಿ, ಅವನಿಗೆ ಬರ್ತಾಯಿತ್ತು. ನನ್ನ ಮಕ್ಳಿಗೆ ಅದೆಲ್ಲ ನಾನು ತಕ್ಕೊಟ್ಟಿಲ್ಲ, ಹಂಗಾಗಿ ಅವ್ರಿಗೆ ಗೊತ್ತಿಲ್ಲ. ಸೈಕಲನ್ನು ಚೆನ್ನಾಗಿ ಓಡಿಸ್ತಾನೆ ನನ್ನ ಮಗ, ಇದೆಲ್ಲ ಅಷ್ಟು ಬರಲ್ಲ ಅವರಿಗೆ. ಪಾಪ ಅವಳಿಗೆ ಭಯ ಆಗ್ತಾಯಿತ್ತು. ಏನೋ ಟ್ರೈ ಮಾಡ್ತಾ ಇದ್ದಾಳೆ ಪಾಪ. ಎಲ್ಲ ಮಕ್ಕಳು ಕೂಡ ಅದೇ ಥರನೇ ಆಟ ಆಡ್ತಾಯಿದ್ರು. ನಾವು ಹಂಗೆ ಡಿಮಾರ್ಟ್ಗೆಲ್ಲ ಹೋಗಿ ಸ್ವಲ್ಪ ಸಣ್ಣ ಪುಟ್ಟ ರೇಷನ್ ತೊಗೊಂಡು ಬರೋಣ ಅಂದ್ಕೊಂಡ್ವಿ. ಇಲ್ಲೇ 2-3 ಅವರ್ ಟೈಮ್ ಕಳೆದ್ಬಿಟ್ವಿ. ಅವ್ರ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರಲ್ಲ, ಸರಿ ಬಿಡು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂದ್ಬಿಟ್ಟು ಕುತ್ಕೊಂಡಿದ್ವಿ. ನಾನು ನಮ್ಮ ಪಕ್ಕದ ಮನೆಯವಳು, ಅವಳ ಹೆಸರು ಸೃಷ್ಟಿ ಅಂದ್ಬಿಟ್ಟು. ನೋಡಿ ಅವರು ಎಲ್ಲ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ನಿಜವಾಗ್ಲೂ. ಏನಂದರೆ ದುಡ್ಡಿರಬೇಕು, ಜಾಸ್ತಿ ದುಡ್ಡೆಲ್ಲ ಬೇಕು ಇಂಥ ಕಡೆ ಹೋಗ್ತೀವಂದರೆ. ಇಲ್ಲ ಅಂದರೂ ಒಂದು 10-20 ಸಾವಿರ ಆದರೂ ಬೇಕು. ಕಣ್ಣಿಗೆ ಬೇಕಾದ ತೊಗೋಬೇಕಂದ್ರೆ ಅಷ್ಟು ಬೇಕು ಅಮೌಂಟು. ಪಾಪ ನನ್ನ ಮಗ ಜಾರಿ ಬಿದ್ದುಬಿಟ್ಟ, ಒಂದು 2-3 ಸರಿ ಬಿದ್ದ, ನನ್ನ ಕಣ್ಣಿಗೆ ಕಾಣಿಸಿಲ್ಲ. ಇವಾಗ ಬೀಳುವಾಗ ವೀಡಿಯೋ ಮಾಡ್ಕೊಂಡ್ಬಿಟ್ಟೆ. ಪಾಪ ಆಡೋಕ್ಕೆ ಬರಲ್ಲ ಅವನಿಗೆ, ಟ್ರೈ ಮಾಡ್ತಾ ಇದ್ದ. ನನಗೆ ಭಯ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇರ್ತಾರಲ್ಲ, ದೊಡ್ಡವರೆಲ್ಲ ಇರ್ತಾರೆ, ಹೋಗಿ ಅವ್ರ ಮೇಲೆ ಬಿದ್ದುಬಿಡ್ತಾನೆ. ಸೊ ಅವ್ರಿಗೆ ಏನಾದರೂ ಬೇಜಾರಾಗುತ್ತೆ, ಸುಮ್ಮನೆ ಮಾತು ಮಾತಾಗುತ್ತೆ, ಯಾಕಪ್ಪ ಅಂತ ಒಂದು ಭಯ ಇತ್ತು. ಬೇಡ ಅನ್ನೋಂಗಿಲ್ಲ, ಆಡೋ ಅನ್ನೋಂಗಿಲ್ಲ, ಆ ಥರ ಇತ್ತು. ಒಂದೊಂದು ಒಂದೊಂದು ಬಟ್ಟೆ ಟೀ ಶರ್ಟ್ ಆಗಿರ್ಬೋದು, ಒಂದು ಬಟ್ಟೆ ಅಂತ ಬಂದ್ರೇ 1,500 2,000 ಮೇಲೇ. ಒಂದು ಜರ್ಕಿ ಎಲ್ಲ ಬಂದ್ಬಿಟ್ಟು 7,000 8,000 5,000 ಆ ಥರ. ನನ್ನ ಮಗ ಕೂಡ ಏನೋ ಅವನು ಇದು ಹಾಕೊಂಡು ಅವನು ಕೂಡ ಟ್ರೈ ಮಾಡ್ತಾ ಇದ್ದಾನೆ.
ಬರ್ತಾ ಇಲ್ವಾ? ಚಿಕ್ಕದಾಗತ್ತಾ ಕಾಲ್ ಶೂ?
ಅಲ್ಲ
ಅವನಿಗೂ ಬರಲ್ಲ ಪಾಪ. ನಾನು ಹಾಕು ಅಂತ ಹೇಳಿ
ಶೂ ಚಿಕ್ಕದಾಗತ್ತ ತಾನೇ?
ಅಲ್ಲ, ಇದು ಸ್ಪಾಂಜ್ ಒಳಗೆ.
ಕೊಡಿಸ್ತೀನಿ, ಹಾಕೊಂಡು ಕಲ್ತ್ಕೊ, ಯಾವಾಗ ಕಲ್ತ್ಕೊಳ್ಳೋದು ನೀನು ಅಂತೆಲ್ಲ ಹೇಳ್ಬಿಟ್ಟು ಹಾಕಿಸ್ತಾ ಇದ್ದೆ. ನಾವು ಹಂಗೆ ಅಲ್ಲಿ ಕೆಲಸ ಕೂಡ ಕೇಳಿದ್ವಿ, ಹೋದವರು ಸುಮ್ಮನೆ ಬರಲಿಲ್ಲ. ಅಲ್ಲಿ ಕೆಲಸ ಕೂಡ ಕೇಳಿದ್ವಿ, ಈ ಥರ ಹಿಂಗೆ ಇಲ್ಲಿ ಕೆಲಸಗಳು ಮಾಡ್ಬೋದಾ ಹಿಂಗೆ ಅಂತ. ಆ ಹುಡುಗಿ ಹಾಂ ಓಕೆ ಮಾಡ್ಬೋದು, ಪೇಮೆಂಟ್ ಎಲ್ಲ ಚೆನ್ನಾಗಿರುತ್ತೆ ಮಾಡಿ ಅಂತ ಸುಮ್ಮನೆ ಕೇಳಿದ್ವಿ. ಅವರು ಪಾಪ ಹೇಳಿದರು, ಹೆಂಗೋ ಮನೆಗೆ ಹತ್ತಿರ ಇದೆಯಲ್ಲ ಅಂದ್ಬಿಟ್ಟು. ಇದಕ್ಕೆಲ್ಲ ಏನೇನೋ ಪ್ರೊಸೆಸ್ ಇದೆ, ಅದೆಲ್ಲ ಬಿಡು ಬೇಡ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ನನ್ನ ಮಗ ನನ್ನ ಸಪೋರ್ಟಿಂದ ಆಡ್ತಾಯಿದ್ದ. ನನಗೂ ಭಯನೇ, ಎಲ್ಲಿ ನನ್ನನ್ನು ಬೀಳಿಸಿ ಅವನು ಬಿದ್ದೋಗ್ಬಿಡ್ತಾನೆ ಅಂತ. ನನ್ನ ಮಗಳು ಪಾಪ ಅವನ ಹಿಂದೆನೇ ತಪ್ಕೊಂಡು ಓಡೋಗ್ತಾ ಇದ್ಲು. ಭಯ ಅವಳಿಗೆ. ಅದು ಹೋಗ್ತಾ ಹೋಗ್ತಾ ಕಾಲು ಅಗಲ ಆಗುತ್ತೆ, ಅವಳಿಗಿನ್ನೂ ಆಟ ಆಡೋಕೆ ಬರಲ್ಲ ಪಾಪ. ಕೊಡಿಸ್ಬೇಕು, ಕೊಡಿಸಿದ್ರೆ ಅವ್ರಿಗೂ ಸ್ವಲ್ಪ ಡೈಲಿ ಡೈಲಿ ಹಾಕ್ಕೊಂಡು ಒಂದು ಇದಿರುತ್ತೆ. ಆಗ ನನಗೂ ಖುಷಿಯಾಗುತ್ತೆ ನೋಡೋಕ್ಕೆ. ಎಷ್ಟು ಸರಿ ಬಿದ್ದೋದ್ಲು ಅದು ಹಾಕೊಂಡ್ಬಿಟ್ಟು ಪಾಪ.
ಅವಳಿಗೆ ಒಂದು ಧೈರ್ಯ, ನಾನು ಆಡ್ತೀನಿ ಬಿಡು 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 ಅಂತ ಸ್ವಲ್ಪ ಹೊತ್ತು ನಿಂತ್ಕೊತಾಳೆ. ನನಗೆ ನನ್ನ ಮಕ್ಕಳು ಈ ಥರ ಆಡೋದನ್ನ ನೋಡಿ ನನಗೆ ತುಂಬ ಖುಷಿಯಾಗುತ್ತೆ. ಸೊ ಅವ್ರಿಗೋಸ್ಕರ ನಾನು ಹಂಗೆ ಹೋಗಿದ್ದೆ. ನೆಕ್ಸ್ಟ್ ಟೈಮು ಕೊಡಿಸ್ಬೇಕು. ಹೆಂಗೋ ಹೋದ್ಲು ಪಾಪ, ಹೋಗ್ತಾ ಇದ್ಲು, ಆದರೂ ಭಯ ಬಿದ್ದೋಗ್ಬಿಡ್ತೀನಿ ಅಂತ. ಹೋದ್ಲು ಹೋದ್ಲು, ಹೆಂಗೋ ಹೋಗ್ಬಿಟ್ಲು. ನೋಡಿ ಅಲ್ಲೇನೋ ಇಟ್ಟಿದ್ದಾರೆ, ಅದು ಮೋಸ್ಟ್ಲಿ ಅದು ತಲೆಗೆ ನಾವು ಸ್ನಾನ ಮಾಡಿಬಿಟ್ಟು ಒಂದು ಟವಲ್ ಥರನೇ ಒಂದು ರೆಡಿ ಇರುತ್ತೆ, ನನಗೆ ಅದ್ರ ಹೆಸರು ಗೊತ್ತಿಲ್ಲ. ಅದು ಒಂದಕ್ಕೆ 299. ಸಾಲ ಸಾಲಪ್ಪ ರೇಟ್ಗಳು ಇಲ್ಲಿ, ಒಂದೊಂದು ರೇಟು ಒಂದೊಂದು ಥರ ಐತೆ.
ಗೈಸ್, ಇದ್ರ ಸಮಸ್ಯೆನೇ ಬೇಡ ಗೈಸ್, ಹೋಗಕ್ಕೆ ಆಗ್ತಿಲ್ಲ ನಂಗೆ. ಈಗಲೂ ಜಾರ ಹೋಗ್ತಿದ್ದೀನಿ ಗೈಸ್ ನಾನು. ಇದನ್ನಂತೂ ಇದ್ರ ಸವಾಸ ಬೇಡ. ಇದನ್ನ ಯಾವಾಗ್ಲಾದ್ರೂ ಸಿಕ್ಕಿದ್ರೆ ಮಕ್ಳಿಗೆ ಇದನ್ನ ಕೊಡ್ಬೇಡಿ ನಿಮ್ ದಯವಿಟ್ಟು ಅಂತೀನಿ, ಕಾಲ್ ಮುಗಿತೀನಿ. ನೋಡಿ ಹೇಗೆ ಎದೊಳ್ತೀನಿ, ಬ್ಯಾಲೆನ್ಸ್ ತಗೊಂಡು ಎದೊಳ್ತೀನಿ ನಾನು.
Oh my God.
ನೋಡಿ ಗಾಯ್ಸ್, ನಾನು ಮುಂದೆ ಹೋಗ್ತಿದ್ದೀನಿ.
ತುಂಬ ತಲೆ ನೋಡ್ಕೊಂತಿ ಅಮ್ಮ.
ನಿಜ ಹಂಗೆ ಐತಿರು ನಂಗೆ.
ಸಾಕು, ಬಿಸಾಕ್ಬಿಡು, ಹೋಗೋಣ, ಟೈಮ್ ಆಯ್ತು. ನೆಕ್ಸ್ಟ್ ವಾರ ಬರೋಣ.
ನೋಡಿಲ್ಲಿ ಕಾಲೇ ನಿಲ್ತಿಲ್ಲ ನಂದು. ಗಾಯ್ಸ್, ಇದನ್ನಂತೂ ರಿಯಲ್ ಆಡಕ್ ಹೋಗ್ಬೇಡಿ
ಹೇಳು, ಏನೋ ಏನಾಯ್ತು?
ಗಾಯ್ಸ್, ಇದನ್ನಂತೂ ರಿಯಲ್ ಆಡಕ್ ಹೋಗ್ಬೇಡಿ. ನನ್ನ ಮಾತಾರು ನೀವು ಕೇಳಿ, ಇದನ್ನಂತೂ ರಿಯಲ್ ಆಡ್ಬೇಡಿ. ಮಕ್ಳಿಗೂ ಕೂಡ ಸಹ ಸಹ ಮಾಡಬೇಡ್ರಿ. ನೀವು ಮಾಡಿದ್ರೆ ನಂತರ ಬಿದೋಗ್ತೀರ ನೀವು. ನಮ್ಮಣ್ಣ ಹರ್ಕೊಂಡ್ ಬಿದ್ದ ಈಗ, ಅಂಡು ಮುರಿದೋಗಂಗ ಅನ್ಸ್ಬಿಡ್ತು ನಮ್ಮ ಅಣ್ಣಗೆ. ಬಾರೆ, ಅವಳು ನಮ್ಮ ಫ್ರೆಂಡ್ ಗಾಯ್ಸ್. ಆವಾಗ್ಲಿಂದ ಅವಳು ಆರಾಮಾಗಿ ಆಡ್ತಾವಳೆ ಗಾಯ್ಸ್. ನಾನೇ ಇಲ್ಲಿ ಹಿಂಗ್ ಆಡ್ತಿದ್ದೀನಿ ಗಾಯ್ಸ್. ಬಿಡು.
ಸೊ ಎಲ್ಲ ಆಯಿತು. ಬರುವಾಗ ಇದೊಂದು ಲಾಸ್ಟಲ್ಲಿ ಕಣ್ಣಿಗೆ ಬಿದ್ದು ಬಿಡ್ತು. ಅದೇನೋ ಬಾಲು ನಂಬರ್ಸ್ ಎಲ್ಲ ಇರ್ತವೆ, ಅದಕ್ಕೆ ಹೊಡೆದ್ರೆ ಹಂಗೆ ಅಂಟ್ಕೊಳ್ಳುತ್ತೆ. ಎಲ್ಲ ಆಯಿತು, ಬಂದ್ವಿ. ಮತ್ತು ಹಂಗೆ ಬರುವಾಗ ಅಲ್ಲಿ ಲಿವರ್ ಫ್ರೈ ಇಟ್ಟು, ಚಿಕ್ಕ ಹೋಟೆಲ್ಲು, ಲಿವರ್ ಫ್ರೈ ನನ್ನ ಪಕ್ಕದ ಮನೆಯವರು ಕರ್ಕೊಂಡೋದ್ರು, ಫ್ರೆಂಡ್ ಸೃಷ್ಟಿ ಅಂದ್ಬಿಟ್ಟು ಅವಳು ಕರ್ಕೊಂಡೋದ್ಲು, ಭಾಳ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಅವ್ರಿಗೆ ಇಷ್ಟ ಆಯಿತು, ನನಗೆ ಇಷ್ಟ ಆಗಿಲ್ಲ. ಅದು ಏನೋ ಸ್ವೀಟ್ ಸ್ವೀಟ್ ಥರ ಅನ್ನಿಸ್ತಾ ಇತ್ತು ನಂಗೆ. ಲಿವರ್ ಫಸ್ಟ್ ಆಫ್ ಆಲ್ ನನಗೆ ಇಷ್ಟನೇ ಇಲ್ಲ. ಇನ್ನೊಂದು ಬರುತ್ತೆ ಅದರಲ್ಲೇ ಗುಂಡ್ಕಾಯಿ ಅಂತ ಬರುತ್ತೆ ಚಿಕನ್ನಲ್ಲಿ, ಅದೊಂದು ತುಂಬ ಇಷ್ಟ ಆಗುತ್ತೆ. ಅದು ಸ್ವಲ್ಪ ಇದ್ವು ಒಳಗಡೆ ಆಯಾ ತೊಗೊಂಡು ತೊಗೊಂಡು ತಿನ್ಕೊಂಡು ಮಿಕ್ಕಿರೋ ಲಿವರ್ನ ಅವಳು, ನನ್ನ ಮಗಳಿಗಂತೂ ಇನ್ನೂ ಇಷ್ಟ ಆಗಲಿಲ್ಲ. ಮಿಕ್ಕಿರೋ ಲಿವರ್ನ ನಾನು ಪ್ಯಾಕ್ ಮಾಡಿಸ್ಕೊಂಬಂದೆ, ನಮ್ಮ ಮನೆಯವ್ರು ತಿನ್ಕೊಂಡ್ರು. ಮತ್ತು ಹಂಗೆ ಬರ್ತಾ ಫಿಶ್ ಬೇಕಿತ್ತು, ಫಿಶ್ ತೊಗೊಂಡು ಬಂದ್ವಿ.
ಅಲ್ಲೊಂದು ನಾಯಿ ಮರಿ ಇತ್ತಪ್ಪ, ನನ್ನ ಮಗಳಿಗೆ ಅಂತೂ ತುಂಬಾ ಫೇವ್ರೇಟ್. ಹೋದ ಕಡೆ ಬಂದ ಕಡೆ ನಾಯಿ ಬೆಕ್ಕು ಎಲ್ಲ ಕರೆಕ್ಟಾಗಿ ಸಿಕ್ಬಿಡ್ತೈತೆ ಅವಳಿಗೆ. ಇದೇನೋ ಮತ್ತಿ ಮೀನಂತ ನಮ್ಮ ಅಕ್ಕ ಮನೆ ಮಾಡಿದ್ದೆ ಊರಲ್ಲಿ, ತುಂಬಾ ಚೆನ್ನಾಗಿ ಬಂದಿತ್ತು ಫಿಶ್ ಕಬಾಬು. ಅದು ಮಾರೋಣ ಅಂದ್ಬಿಟ್ಟು ಎತ್ಕೊಂಡೆ. ಒಂದು 1 kg ಬಂದ್ಬಿಟ್ಟು 200. ಕ್ಲೀನ್ ಮಾಡ್ಕೊಡೋಕ್ಕೆ 50 ರೂಪಾಯಿ ಎಕ್ಸ್ಟ್ರಾ ತೊಗೊಂಡ್ರು, ಟೋಟಲ್ 250. ಚೆನ್ನಾಗಿ ಕ್ಲೀನ್ ಮಾಡಿಕೊಟ್ರು. ಅವರು ಕೂಡ ಪರಿಚಯನೇ ಇದ್ದರು, ಹಾಗಾಗಿ ಹಂಗೆ ಮಾತಾಡಿಕೊಂಡು ಬೇಗ ಬೇಗ ಸ್ವಲ್ಪ ಲೇಟ್ ಆಯಿತು. ನಮ್ಮ ಮನೇಲಿ ಬೇರೆ ನೈಟ್ ಶಿಫ್ಟ್ ಇತ್ತು, ಸ್ವಲ್ಪ ಬೇಗ ಬೇಗ ಮಾಡಿ ಅಂತ ಹೇಳಿಬಿಟ್ಟು ತಗೊಂಡು ಬಂದ್ವಿ. ನನ್ನ ಮಗಳಂತೂ ಆ ನಾಯಿನ ಬಿಟ್ಟೇ ಇಲ್ಲ. ನಾನು ಅಷ್ಟು ಬಿಡು ಬೇಡ, ಬೇರೆಯವ್ರ ನಾಯಿ ಎತ್ಕೊಳ್ಳೋಕ್ಕೆ ನಮಗೆ ಒಂಥರ ಅನಿಸುತ್ತೆ, ಏನಾದರೂ ಸ್ನಾನ ಮಾಡಿಸಿರ್ತಾರೋ ಮಾಡಿಸಿರೋದು ಮತ್ತು ಉಣ್ಣಿ ಎಲ್ಲ ಇರ್ತೈತೆ ಅಂದ್ಬಿಟ್ಟು. ನಮ್ಮ ನಾಯಿ ನಮಗೆ ಮುದ್ದು, ಅವ್ರ ನಾಯಿ ಅವ್ರಿಗೆ ಮುದ್ದು. ಅವಳು ಎಲ್ಲ ನಾಯಿನೂ ಅವಳಿಗೆ ಮುದ್ದುನೇ. ಸೊ ನೋಡಿ, ಇವಾಗ ಮನೆಗೆ ಬಂದು ಫಿಶ್ದು ಕಬಾಬ್ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ, ಸಖತ್ತಾಗಿತ್ತು ಟೇಸ್ಟು. ಇವಾಗ ನೋಡೋಣ ಬನ್ನಿ, ಇದಕ್ಕೆ ಏನೇನು ಹಾಕಬೇಕು, ಹೆಂಗೆ ಹೆಂಗೆ ಮಾಡಬೇಕಂತ ನಾನು ಪಿನ್ ಟು ಪಿನ್ ಫುಲ್ಲು ಸ್ಟಾರ್ಟಿಂಗಿಂದ ಹೇಳ್ಕೊಂಡು ಬರ್ತೀನಿ. ಪ್ಲೀಸ್ ಇಷ್ಟ ಆದರೆ ಕಮೆಂಟ್ ಕೂಡ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರ್ತು ಹೋಗಬೇಡಿ. ತುಂಬಾ ಚೆನ್ನಾಗಿ ಬಂದಿತ್ತು, ಕ್ರಿಸ್ಪಿಯಾಗಿ ಸಖತ್ತಾಗಿತ್ತು. ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ಮೀನಂದರೆ, ಅವ್ರಿಗೋಸ್ಕರನೇ ಎತ್ಕೊಂಬಂದಿದ್ದು ನಾನು. ನೋಡಿ, ಮೀನು ತೊಗೊಂಬಂದಿದ್ರು 1 kg ಎಲ್ಲ ನೀಟಾಗಿ ಅವ್ರು ಕ್ಲೀನ್ ಮಾಡಿಕೊಟ್ಟಿದ್ರು. ನಾನು ಒಂದು 5-6 ಸರಿ ನೀಟಾಗಿ ತೊಳ್ಕೊಂಡೆ. ತೊಳೆಯುವಾಗ ಸ್ವಲ್ಪ ಅರಶಿನ ಹಾಕೊಂಡು ತೊಳ್ಕೊಳ್ಳಿ, ಆವಾಗ ಸ್ಮೆಲ್ ಅಷ್ಟು ಸ್ಮೆಲ್ ಅನಿಸಲ್ಲ. ನೀಟಾಗಿ ಕ್ಲೀನ್ ಮಾಡಿಕೊಡ್ತಾರೆ. ಆದರೂ ನಮಗೆ ಕಂಫರ್ಟಬಲ್ ಆಗಿಲ್ಲ ಅಂದರೆ ಮನೇಲಿ ಚೆನ್ನಾಗಿ ತೊಳ್ಕೊಳ್ಳಿ. ನಾನು 1.25 ಸ್ಪೂನು ಖಾರದ ಪುಡಿ ಹಾಕ್ಕೊತೀನಿ, ಮತ್ತು ಅರಶಿನದ ಪುಡಿ ಕೂಡ ಹಾಕ್ಕೊತಾ ಇದ್ದೀನಿ 1/4 ಸ್ಪೂನು. ಮತ್ತು 2 ಫಿಶ್ ಕಬಾಬ್ದು ಪೌಡ್ರ್ ಹಾಕ್ಕೊತೀನಿ. 2 ಪ್ಯಾಕೆಟ್ ಫುಲ್ ಹಾಕ್ಕೊಳ್ಳಿ, 1 kgಗೆ ಚೆನ್ನಾಗಿ ಬರುತ್ತೆ. 1 kgಗೆ 2 ಪ್ಯಾಕೆಟ್ ಬೇಕು. ಮತ್ತು 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದನ್ನು ನೀಟಾಗಿ ನಾವು ಫಸ್ಟ್ ಮಿಕ್ಸ್ ಮಾಡ್ಕೊಂಬಿಡಿ ಚೆನ್ನಾಗಿ. ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಆಲ್ರೆಡಿ ಮಸಾಲದಲ್ಲಿ ಇರುತ್ತೆ, ನೋಡ್ಕೊಂಡು ಹಾಕ್ಕೊಳ್ಳಿ. ನಾ ಫಸ್ಟ್ ಟೈಮ್ ಮಾಡಿದಾಗ ಒಂದ್ಸರಿ ಹಂಗೆ ಆಗಿಬಿಟ್ಟಿತ್ತು, ಅದಕ್ಕೆ ನಾನು ಇವಾಗ ಗೊತ್ತಾಗುತ್ತೆ. ಮತ್ತು ಸ್ವಲ್ಪ ನೀರು ಸ್ವಲ್ಪ ಹಾಕ್ಕೊಳ್ಳಿ ಸಾಕು. ಹದವಾಗಿ ಕಲಸ್ಕೊಳ್ಳಿ. ಈ ಬೋಂಡ ಬಜ್ಜಿಗೆಲ್ಲ ಮಾಡ್ತೀವಲ್ಲ ಫ್ರೆಂಡ್ಸ್, ಆ ಥರ ಒಂದು ಹದದಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೇನು ಮಸಾಲೆ ಯಾವುದು ಏನು ಹಾಕೋಕೆ ಹೋಗಬೇಡಿ, ಇಷ್ಟೇ ಸಾಕಾಗುತ್ತೆ. ನಮ್ಗೆ ಏನೇನು ಬೇಕು ಮಸಾಲೆ ಎಲ್ಲ ಪೌಡ್ರೆಲ್ಲ ಇರುತ್ತೆ, ಅದನ್ನೆಲ್ಲ ಎತ್ತು ಅದರೊಳಗಡೆ ಹಾಕ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕಚಾಪಿಚ ಅಂತ ಕಲ್ಸೋಕೆ ಹೋಗಬೇಡಿ ಫ್ರೆಂಡ್ಸ್, ಅದು ಮೀನು ತುಂಬಾ ಸಾಫ್ಟಾಗಿರುತ್ತೆ, ಅದು ನೋಡಿಕೊಂಡು ಆದಷ್ಟು ಸಾಫ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಆಗಿಲ್ಲ ಅಂದರೆ ಮೇಲಿಂದ ಕೆಳಗೆ ಈ ಥರ ಮಾಡ್ಕೊಳ್ಳಿ, ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ ಮಾಡ್ಕೊಳ್ಳಿ. ಮಿನಿಮಮ್ ಒಂದು ಮುಕ್ಕಾಲು ಅವರ್ ಅರ್ಧ ಗಂಟೆ ಇಡಲೇಬೇಕು, ಇಟ್ಟಷ್ಟು ಚೆನ್ನಾಗಿರುತ್ತೆ. ಕೆಲವರು ಇದು ನಂಗೆ ಹಿಂಗೆಲ್ಲ ಮಾಡಿಕೊಂಡು ಡೈಲಿ ಈ ಥರ ಮಾಡಿಕೊಂಡು ಎಷ್ಟು ಬೇಕಷ್ಟು ಫ್ರೈ ಮಾಡಿಕೊಂಡು ಮಿಕ್ಕಿದ್ನೆಲ್ಲ ಫ್ರಿಜ್ಜಲ್ಲಿ ಇಟ್ಕೊತಾರೆ. ನಾನು ಹಂಗೆ ಮಾಡಬೇಕು, ಇವತ್ತಿಗೂ ಆಗುತ್ತೆ ನಾಳೆಗೂ ಆಗುತ್ತೆ ಬಿಡು ಅಂದ್ಕೊಂಡೆ. ನಮ್ಮ ಮಗ ಎಲ್ಲನೂ ಮಾಡಿಬಿಡು ಸುಮ್ಮನೆ, ನಾಳೆ ಸೋಮವಾರ ಏನು ತಿಂತೀಯ ಅಂದ್ಬಿಟ್ಟು ಇದು ಮಾಡ್ದೆ. 1 ಅವರ್ ಆಯಿತು, 1 ಅವರ್ ಮುಕ್ಕಾಲು ಅವರ್ ಇಟ್ಟಿದ್ದೆ ನಾನು. ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ಒಂದೊಂದೇ ಒಂದೊಂದೇ ಎತ್ತು ಎಣ್ಣೆಗೆ ಹಾಕಿದ್ದೀನಿ. ಸ್ವಲ್ಪ ಹಾಕ್ಕೊಳ್ಳಿ ಫ್ರೆಂಡ್ಸ್ ಎಣ್ಣೆ, ಜಾಸ್ತಿ ಎಣ್ಣೆ ಆಗಿಬಿಟ್ರೆ ಮತ್ತು ಎಣ್ಣೆ ವೇಸ್ಟ್ ಆಗಿಬಿಡುತ್ತೆ. ನೋಡಿ, ಗರಿ ಗರಿಯಾಗಿ ಸ್ವೀಟ್ ಸಖತ್ತಾಗಿರುವಂಥದ್ದು ಫಿಶ್ ಕಬಾಬ್ ರೆಡಿ ಆಯಿತು. ನಿಜವಾಗ್ಲೂ ತಿನ್ನೋಕ್ಕೆ ಸಖತ್ತಾಗಿತ್ತು. ನನ್ನ ಮಕ್ಕಳಿಗೆ ನಮ್ಮ ಮನೆಯವ್ರಿಗೆ ಆಗಲಿ ತುಂಬ ಇಷ್ಟ ಆಯಿತು. 1 kg ನೀವು ನಂಬ್ತಿರೋ ಬಿಡ್ತಿರೋ ಅವಾಗಲೇ ಖಾಲಿ ಆಯಿತು. ನಮ್ಮ ಲಚ್ಚಿನೇ ಒಂದು 7-8 ತಿಂದುಬಿಟ್ಟಿದ್ದಾಳೆ, ನಾನೊಂದು 4-5 ಪೀಸ್ ತಿಂದೆ. ಇನ್ನೆಲ್ಲ ಅಕ್ಕ ನಮ್ಮನೆ ಫಿಶ್ಶು ಎಷ್ಟು ಮಾಡಿದ್ರು ಖಾಲಿ ಆಗಿಬಿಡುತ್ತೆ. ಇವಾಗ ನನ್ನ ಮಗಳೊಂದು ಏನೋ ಹೇಳ್ತಾಳೆ, ಕೇಳಿಸ್ಕೊಳ್ಳಿ.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಶರಣ್ಯ ಅಂದ್ಬಿಟ್ಟು ನಾನೀಗ ನಾನು ಎರಡನೇ ತರಗತಿ ಓದುತ್ತಿದ್ದೇನೆ. ನಾನು ಈಗ ಒಂದು ಹಾಡು ಹೇಳ್ತೀನಿ. ಆ ಹಾಡನ್ನ ಯಾರ್ಯಾರು ನೋಡ್ತಾರೋ ಅವ್ರನ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ, ಶೇರ್ ಮಾಡಿಕೊಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಡಲು ಪದ್ಯ. ಹೋಗುವ ಬಾರ ಕಡಲಿನ ತೀರಕ್ಕೆ ಸುಂದರ ನೋಟವ ನೋಡಲಿಕ್ಕೆ, ಹೋಗುವ ಬಾರ ಕಡಲಿನ ತೀರಕ್ಕೆ ಸುಂದರ ನೋಟವ ನೋಡಲಿಕ್ಕೆ, ತೀರದ ತುಂಬ ಮರಳಿನ ರಾಶಿ, ಹರಡಿದೆ ಕಪ್ಪೆಯ ಚಿಪ್ಪಿನ ರಾಶಿ, ಹಾಡುವ ಬಾ ಕುಣಿದಾಡುವ ಬಾ, ಕಪ್ಪೆಯ ಗೂಡನು ಕಟ್ಟುವ ಬಾ, ಕಪ್ಪೆಯ ಗೂಡನು ಕಟ್ಟುವ ಬಾ, ಹೋಗುವ ಬಾರ ಕಡಲಿನ ತೀರಕ್ಕೆ ಸುಂದರ ನೋಟವ ನೋಡಲಿಕ್ಕೆ, ಸುಂದರ ನೋಟವ ನೋಡಲಿಕ್ಕೆ. ಕಡಲಾಗಿದೆ ನೀರಿನ ಒಡಲು, ಬಾನಂಚಿನವರೆಗೂ ನೀರಿನ ಮಡಿಲು, ತೆರೆ ತೆರೆಯಾಗಿ ಹರಿತಿದೆ ಒನಲು, ತೆರೆ ತೆರೆಯಾಗಿ ಹರಿತಿದೆ ಒನಲು, ಕಲೆಗಳ ಹಬ್ಬದ ತುಂಬಿದೆ ಮುಗಿಲು, ಕಲೆಗಳ ಹಬ್ಬದ ತುಂಬಿದೆ ಮುಗಿಲು, ಹೋಗುವ ಬಾರ ಕಡಲಿನ ತೀರಕ್ಕೆ ಸುಂದರ ನೋಟವ ನೋಡಲಿಕ್ಕೆ, ಸುಂದರ ನೋಟವ ನೋಡಲಿಕ್ಕೆ.
ಕಡಲಿನ ತುಂಬ ಜಲಚರ ಪ್ರಾಣಿ, ಕಡಲಿನ ಆಳದಲ್ಲಿ ರತ್ನದ ಗಣಿ, ಸುಂದರ ಸೊಬಗನು ನೀಡುವ ಕಣಿ, ಸುಂದರ ಸೊಬಗನು ನೀಡುವ ಕಣಿ, ನಿಮಗೆ ನಾವು ಸದಾ ಗುಣಿ, ನಿಮಗೆ ನಾವು ಸದಾ ಗುಣಿ. ಈ ಪದ್ಯವನ್ನು ಬರೆದವರು ವಾಣಿ ಸುಬ್ಬಯ್ಯ.
ಯಾರು ಯಾರು ಹೇಳ್ಕೊಟ್ಟಿದ್ದು? ಇಷ್ಟು ಚೆನ್ನಾಗಿ ಹೇಳ್ದಲ್ಲ ನೀನು.
ನನಗೆ ಲೋಪನ ಮ್ಯಾಮ್ ಹೇಳ್ಕೊಟ್ಟಿದ್ದು.
ಹ್ಞೂ, ಚೆನ್ನಾಗಿ ಹೇಳ್ದೆ. ನಿಂಗೆ ಕನ್ನಡ ಓದೋಕ್ಕೆ ಬರಲ್ಲ ಅಂದೆ, ಇಷ್ಟು ಚೆನ್ನಾಗಿ ಓದ್ಬಿಟ್ಟು ಹೇಳ್ತಾ ಇದೀಯಾ. ನನಗೆ ಗೊತ್ತೇ ಇಲ್ಲ ನೀನು ಇಷ್ಟು ಚೆನ್ನಾಗಿ ಓದ್ತೀಯಾ ಅಂತ. ಚೆನ್ನಾಗಿ ಹೇಳ್ದೆ. ಬಾಯ್ ಮಾಡು, ಬಾಯ್ ಮಾಡು.
ಬಾಯ್ ಗೈಸ್. ನಾನು ಆಡಿದ್ದು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.